ದೆಹಲಿಯಲ್ಲಿ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಕರೆಯನ್ನು ಒಡ್ಡಲಾಗಿದೆ. ದೆಹಲಿಯಲ್ಲಿ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆಯ ಕರೆ, ವಿಮಾನದಲ್ಲಿ ಬಾಂಬ್ ಇಡಲಾಗಿದೆ ಎಂದು ಬೆದರಿಕೆ ಕರೆಯನ್ನು ಒಡ್ಡಲಾಗಿದೆ. ಪ್ರಯಾಣಿಕರನ್ನ ಹೊರಗೆ ಕಳಿಸಿ ವಿಮಾನದಲ್ಲಿ ಪರಿಶೀಲನೆ ಕೂಡ ನಡೆಸಲಾಯಿತು. ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಸಿಬ್ಬಂದಿಯಿಂದ ತಪಾಸಣೆಯನ್ನ ನಡೆಸಲಾಯಿತು. ದೆಹಲಿಯಿಂದ ವಾರಣಾಸಿಗೆ ತೆರಳಬೇಕಾಗಿದ್ದಂತಹ ಇಂಡಿಗೋ ವಿಮಾನ, ಇದೇ ವಿಮಾನಕ್ಕೆ ಕರೆ ಬಂದಿದೆ, ಬಾಂಬ್ ಇದೆ ಅನ್ನುವಂತಹ ನಿಟ್ಟಿನಲ್ಲಿ. ಹಾಗಾಗಿ ಅಲ್ಲಿದ್ದಂತಹ ಪ್ರಯಾಣಿಕರನ್ನ ಕೆಳಗಿಳಿಸಿ ಅಲ್ಲಿ ತಪಾಸಣೆ ಕೂಡ ನಡೆಸಲಾಯಿತು. ಇನ್ನು ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ, ಕಿಟಕಿಯಿಂದ ಹೊರಬರ್ತಿರುವಂತಹ ಪ್ರಯಾಣಿಕರ ದೃಶ್ಯಾವಳಿಗಳಿದು. ತುರ್ತು ನಿರ್ಗಮನ ಅಂದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಇಂದ ಅಲ್ಲಿ ಬರ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಎಮರ್ಜೆನ್ಸಿ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಹೊರಬರ್ತಾ ಇರುವಂತಹ ದೃಶ್ಯಗಳು. ಇಂಡಿಗೋ ವಿಮಾನದಲ್ಲಿ ಬಾಂಬ್ ಬೆದರಿಕೆ ಕರೆ ಬಂದಂತಹ ಬೆನ್ನಲ್ಲೇ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಅವರು ಹೊರಬರ್ತಿದ್ದಾರೆ. ಆ ಇಂಡಿಗೋ ವಿಮಾನದಲ್ಲಿದ್ದಂತಹ ಎಲ್ಲಾ ಪ್ರಯಾಣಿಕರನ್ನ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಅವ್ರನ್ನ ಹೊರ ಕರೆ ತರಲಾಗ್ತಾ ಇರುವಂತಹ ದೃಶ್ಯಗಳಿದು. ಇನ್ನು ನಂತರದಲ್ಲಿ ಈಗಾಗಲೇ ಆಗ ಶ್ವಾನದಳ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಾಗೆ ಬಾಂಬ್ ನಿಷ್ಕ್ರಿಯ ದಳ ಸಿಬ್ಬಂದಿಯಿಂದ ತಪಾಸಣೆ ಕೂಡ ಒಂದು ಬದಿಯಲ್ಲಿ ಈಗಾಗಲೇ ಆಗ್ತಾ ಇದೆ. ದೆಹಲಿಯಿಂದ ವಾರಣಾಸಿಗೆ ತೆರಳಬೇಕಾಗಿದ್ದಂತಹ ಇಂಡಿಗೋ ವಿಮಾನ, ಇದೇ ವಿಮಾನಕ್ಕೆ ಬಾಂಬ್ ಕರೆಯನ್ನ ಒಡ್ಡಲಾಗಿದೆ. ಹಾಗಾಗಿ ಆತಂಕದಲ್ಲೇ ಇದ್ದಂತಹ ಪ್ರಯಾಣಿಕರನ್ನ ಹೊರಕಳಿಸಲಾಗ್ತಾ ಇದೆ, ಅಂದ್ರೆ ಹೊರಗಿಳಿಸ್ತಾ ಇರುವಂತಹ ದೃಶ್ಯಗಳಿದು. ಎಮರ್ಜೆನ್ಸಿ ಎಕ್ಸಿಟ್ ಮೂಲಕವಾಗಿ ವಿಮಾನದಲ್ಲಿದ್ದಂತಹ ಎಲ್ಲಾ ಪ್ರಯಾಣಿಕರನ್ನ ಸೇಫ್ ಆಗಿ ಹೊರಕರಲ ಹೊರಕರೆತರಲಾಗ್ತಾ ಇದೆ. ದೆಹಲಿಯಿಂದ ವಾರಣಾಸಿಗೆ ತೆರಳಬೇಕಾಗಿದ್ದಂತಹ ಇಂಡಿಗೋ ವಿಮಾನ, ಇದೇ ವಿಮಾನಕ್ಕೆ ಕರೆ ಬಂದಿದೆ, ಬಾಂಬ್ ಇದೆ ಅನ್ನುವಂತಹ ನಿಟ್ಟಿನಲ್ಲಿ. ಹಾಗಾಗಿ ಅಲ್ಲಿದ್ದಂತಹ ಪ್ರಯಾಣಿಕರನ್ನ ಕೆಳಗಿಳಿಸಿ ಅಲ್ಲಿ ತಪಾಸಣೆ ಕೂಡ ನಡೆಸಲಾಯಿತು. ಇನ್ನು ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ, ಕಿಟಕಿಯಿಂದ ಹೊರಬರ್ತಿರುವಂತಹ ಪ್ರಯಾಣಿಕರ ದೃಶ್ಯಾವಳಿಗಳಿದು. ತುರ್ತು ನಿರ್ಗಮನ ಅಂದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಇಂದ ಅಲ್ಲಿ ಬರ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಎಮರ್ಜೆನ್ಸಿ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಹೊರಬರ್ತಾ ಇರುವಂತಹ ದೃಶ್ಯಗಳು. ಇಂಡಿಗೋ ವಿಮಾನದಲ್ಲಿ ಬಾಂಬ್ ಬೆದರಿಕೆ ಕರೆ ಬಂದಂತಹ ಬೆನ್ನಲ್ಲೇ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಅವರು ಹೊರಬರ್ತಿದ್ದಾರೆ. ಆ ಇಂಡಿಗೋ ವಿಮಾನದಲ್ಲಿದ್ದಂತಹ ಎಲ್ಲಾ ಪ್ರಯಾಣಿಕರನ್ನ ಎಮರ್ಜೆನ್ಸಿ ಎಕ್ಸಿಟ್ ನಿಂದ ಅವ್ರನ್ನ ಹೊರ ಕರೆ ತರಲಾಗ್ತಾ ಇರುವಂತಹ ದೃಶ್ಯಗಳಿದು. ಇನ್ನು ನಂತರದಲ್ಲಿ ಈಗಾಗಲೇ ಆಗ ಶ್ವಾನದಳ ಹಾಗೆ ಬಾಂಬ್ ನಿಷ್ಕ್ರಿಯ ದಳ ಸಿಬ್ಬಂದಿಯಿಂದ ತಪಾಸಣೆ ಕೂಡ ಒಂದು ಬದಿಯಲ್ಲಿ ಈಗಾಗಲೇ ಆಗ್ತಾ ಇದೆ.
ದೆಹಲಿಯಿಂದ ವಾರಣಾಸಿಗೆ ತೆರಳಬೇಕಾಗಿದ್ದಂತಹ ಇಂಡಿಗೋ ವಿಮಾನ, ಇದೇ ವಿಮಾನಕ್ಕೆ ಬಾಂಬ್ ಕರೆಯನ್ನ ಒಡ್ಡಲಾಗಿದೆ. ಹಾಗಾಗಿ ಆತಂಕದಲ್ಲೇ ಇದ್ದಂತಹ ಪ್ರಯಾಣಿಕರನ್ನ ಹೊರಕಳಿಸಲಾಗ್ತಾ ಇದೆ, ಅಂದ್ರೆ ಹೊರಗಿಳಿಸ್ತಾ ಇರುವಂತಹ ದೃಶ್ಯಗಳಿದು. ಎಮರ್ಜೆನ್ಸಿ ಎಕ್ಸಿಟ್ ಮೂಲಕವಾಗಿ ವಿಮಾನದಲ್ಲಿದ್ದಂತಹ ಎಲ್ಲಾ ಪ್ರಯಾಣಿಕರನ್ನ ಸೇಫ್ ಆಗಿ ಹೊರಕರಲ ಹೊರಕರೆತರಲಾಗ್ತಾ ಇದೆ.